ನೆಗಡಿ ಬಂದಿದೆ, ನಿಮ್ಗೆ ಮೆಡಿಸನ್ ತೊಗೊಂಡ್ರೆ ಮೂರು ದಿನ ನಾಲ್ಕು ದಿನ ಒಂದು ವಾರವರೆಗೂ ಇರುತ್ತೆ.
ಹ್ಞೂ
ಮೆಡಿಸನ್ ತಗೊಂಡಿಲ್ಲ ಅಂದರೆ ಎರಡೇ ದಿನದಲ್ಲಿ ವಾಸಿ ಆಗುತ್ತೆ.
ಹೇಗೆ?
ನಮ್ಮ ಯಾವುದೇ ಸುತ್ತಮುತ್ತ ಪ್ರದೇಶದಲ್ಲಿ ರೋಗ ಇರಲ್ಲ. ಬೆಳಗ್ಗಿನಿಂದ ಸಂಜೆವರೆಗೂ ಫೀಲ್ ಹ್ಯಾಪಿ. ಆ ಫೀಲ್ ಹ್ಯಾಪಿ ಕೆಮಿಕಲ್ಸ್ ಎಲ್ಲಿದೆ, ಹೇಗಿದೆ ಅಂತ ಹೇಳಿದ್ದಾಗ ನಮ್ಮ ಮೆದುಳಿನಲ್ಲಿ ಎಲ್ಲ ರೆಡಿಯಾಗುತ್ತೆ. ಡಾಕ್ಟರ್ಸ್ ದುಡ್ಡು ಕೊಡ್ತಾ ಇದ್ದೀವಿ, ಯಾಕೆ ಬೇಕಾಗಿದೆ?
ಹ್ಞೂ ಹ್ಞೂ
Don't entertain any family members also, just be with you yourself.
Medicine ಇಲ್ದಲೆ, ಮಾತ್ರೆ ಇಲ್ದಲೆ ನಮ್ಮ ದೇಹದಲ್ಲಿ ಬರುವಂಥ ರೋಗಗಳನ್ನ ಗುಣಪಡಿಸ್ಕೋಬೋದು.
ನಾವು ಉಸಿರು ಎಷ್ಟು ತಗೊಳ್ತಾ ಇದ್ದೀವಿ, ಎಷ್ಟು ಬಿಡ್ತಾ ಇದ್ದೀವಿ, ಇದೊಂದು ತಗೊಂಡ್ರೆ ಸಾಕು. ಈ ಒಂದು ಕಾನ್ಸೆಪ್ಟನ್ನ ಮಾಡಿಕೊಂಡ್ರೆ ರೋಗ ಅನ್ನೋದು ನಮ್ಮ ಹತ್ರ ಬರೋದೇ ಇಲ್ಲ. ಇತ್ತೀಚಿನ ದಿನ ಅಲರ್ಜಿ, ಡಯಾಬಿಟೀಸು
ಹ್ಞೂ Kidney failure, heart attack.
ಎಲ್ಲನೂ ನಮ್ಮದೇ ಆಸ್ತಿ ಥರ ಆಗೋಗಿದೆ. ಪೇಯ್ನ್ ಕಿಲ್ಲಿಂಗ್ ಧ್ಯಾನ ಅಂತೇಳಿ ಖಂಡಿತವಾಗಿ ರೋಗ ಮುಕ್ತರಾಗ್ತಾ ಇಲ್ಲ. ಇನ್ನು ರೋಗ ತಗೊಳ್ತಾ ಇದ್ದೀರಾ, ಅದು ಬೇಕಾಗಿಲ್ಲ ಅಂತ ಹೇಳಿದ್ರೆ ಯಾರೂ ನಮ್ಮೋಗಿ ರೆಡಿ ಇಲ್ಲ. ಇದು ಅದ್ಭುತವಾದ ಶರೀರ ಕೊಟ್ಟಿರುವಂಥ ದೇವರು ನಮ್ಗೆ ಕೆಮಿಕಲ್ಸ್ ಕೊಟ್ಟು ಬೇಕಾಗಿಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಆದರೆ ಅದೇನಾಗ್ತಾ ಇದೆ ಅಂತ ಹೇಳಿದ್ರೆ ಪ್ರತಿನಿತ್ಯ ನಾವು ಈ ಬೇರೆಯವ್ರಿಗೋಸ್ಕರ ದುಡಿತಾ ಇದ್ವಿ ಅನ್ನೋ ರೀತಿಯಲ್ಲಿ ಡಾಕ್ಟರ್ಸನ್ನ ಸಾಕ್ತಾ ಇದ್ವಿ, ಕೆಮಿಕಲ್ ಅವ್ರನ್ನ ಸಾಕ್ತಾ ಇದ್ವಿ, ನಮ್ಮನ್ನು ನಾವು ಮರ್ತು ಬಿಡ್ತಾ ಇದ್ವಿ.
ಆರೋಗ್ಯ ಭಾಗ್ಯಕ್ಕೆ ಈ ಸೂತ್ರವ ಕೇಳಿ.
ಅರೆ, ಡಾಕ್ಟರ್ ಸುಬ್ಬಯ್ಯ ಸರ್ ಅಲ್ವಾ? ಹಾಯ್ ಸರ್, ನಮಸ್ತೆ.
ನಮಸ್ಕಾರ ಅಮ್ಮ, ತುಂಬ ಚೆನ್ನಾಗಿರ್ತೀನಿ ನಾನು, ಯಾವಾಗಲೂ ಗ್ರೇಟ್.
ಹೇಗಿದ್ದೀರಾ? ಇದೇನು ಸರ್ ಈ ಟೈಮಲ್ಲೆಲ್ಲ ವಾಕ್ ಮಾಡ್ತಾ ಇದ್ದೀರಾ?
ಜೀವನ ಅಲ್ವೇ ನಮ್ಮ, ನಡಿಲೇಬೇಕು. ನಡೀತಾ ಇದ್ದಾಗಲೇ ನಾವು ನಡಿಗೆ ನಡಿಗೆ ಆಗ್ತೀವಿ. ಜೊತೆಯಲ್ಲಿ ನಾವು ನಾವು ಚೆನ್ನಾಗಿ ಆರೋಗ್ಯವಾಗಿರ್ಬೇಕಾದ್ರೆ ಎಲ್ಲನೂ ಇರಬೇಕು. ನಮಗೂ ನಡಿಗೆನೂ ಇರಬೇಕು, ಜೀವನನೂ ಇರಬೇಕು.
ಅಲ್ಲ, ನಿಮ್ಮ ಬಗ್ಗೆ ಕೇಳಿದೆ ನಾನು. ಇವಾಗ ನಾವು ಒಂದು ತಲೆನೋವಾಗಲಿ, ಒಂದು ಜ್ವರ ಬರಲಿ, ಫಸ್ಟ್ ನೆನಪಾಗೋದು ಟ್ಯಾಬ್ಲೆಟ್.
Thank you.
ಮೆಡಿಕಲ್ಗೆ ಹೋಗ್ತೀವಿ, ಒಂದು ಅನಾಸಿನ ಏನಾದರೂ ಒಂದು ಟ್ಯಾಬ್ಲೆಟ್ ತಗೊಳ್ತೀವಿ, ಆವಾಗಲೇ ನಮಗೆ ರಿಲ್ಯಾಕ್ಸೇಷನ್ ಸಿಗೋದು, ಅದಕ್ಕೆ ತೃಪ್ತಿನೂ ಸಿಗೋದು.
ಖಂಡಿತ
ಇಲ್ಲ ಅಂದರೆ ತಲೆನೋವು ಹೋಗೋದೇ ಇಲ್ಲ. ಅಂಥದ್ರಲ್ಲಿ ನೀವು ಇವಾಗ Drugless Therophy ಮಾಡಿದ್ರಲ್ಲ, ಅದು ಹೇಗೆ? ನೀವು ಸಿಕ್ಕಿದ್ದು ತುಂಬ ಒಳ್ಳೇದಾಯಿತು. ಸಾಕಷ್ಟು ವಿಷಯಗಳನ್ನ ಮಾತಾಡೋಣ ಇವತ್ತು.
ಖಂಡಿತ ಅಮ್ಮ.
ಬನ್ನಿ ಸರ್, ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ, ಸುಸ್ವಾಗತ sir.
Thank you thank you
ಇವತ್ತು ಒಂದು ರೀತಿಯಾಗಿ ನಮ್ಮ ಕಾನ್ಸೆಪ್ಟ್ ಯಾವ ರೀತಿ ಆಗುತ್ತೆ ಅಂದರೆ walk with doctor. Doctor ಜೊತೆ Walk ಮಾಡಿಕೊಂಡು ಕೆಲವೊಂದು ವಿಚಾರಗಳನ್ನ ಮಾತಾಡೋಣ, ತೃಪ್ತಿಯಾಗಿ ಮಾತಾಡೋಣ.
thank you. ತೃಪ್ತಿಯಾಗಿರಲಿ ಅಷ್ಟೇ. ಯಾವುದೇ ಆಗಲಿ ನಮ್ಮ ಜೀವನ ಅನ್ನೋದು ಏನಂತ ಹೇಳಿದರೆ, ಪ್ರ ಇದು ಅದ್ಭುತವಾದ ಶರೀರ ಕೊಟ್ಟಿರುವಂಥ ದೇವರು ನಮ್ಗೆ ಕೆಮಿಕಲ್ಸ್ ಕೊಟ್ಟು ಬೇಕಾಗಿಲ್ಲ ಅಂತ ಹೇಳಿದ್ದಾರೆ.
ನೀವೇ ಹೇಳಿ. ಹ್ಞೂ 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 ಹ್ಞೂ
ಆದರೆ ಅದೇನಾಗ್ತಾ ಇದೆ ಅಂತ ಹೇಳಿದ್ರೆ ಪ್ರತಿನಿತ್ಯ ನಾವು ಈ ಬೇರೆಯವ್ರಿಗೋಸ್ಕರ ದುಡಿತಾ ಇದ್ವಿ ಅನ್ನೋ ರೀತಿಯಲ್ಲಿ ಡಾಕ್ಟರ್ಸನ್ನ ಸಾಕ್ತಾ ಇದ್ವಿ, ಕೆಮಿಕಲ್ ಅವ್ರನ್ನ ಸಾಕ್ತಾ ಇದ್ವಿ, ನಮ್ಮನ್ನು ನಾವು ಮರ್ತು ಬಿಡ್ತಾ ಇದ್ವಿ. ನಾವು ಒಂದು ರೀತಿ ನಮ್ಮ ಶರೀರನ ಭಾಗಗಳನ್ನ ಕೊಲ್ತಾ ಇದ್ವಿ ಅಂತ ಹೇಳ್ಬೋದು. ಕೊಲೆನೇ ಅದು. ಆದರೆ ಕೊಲೆಗೆ ಬೇರೆ ಕಡೆ ಶಿಕ್ಷೆ ಇದೆ. ಈ ಶಿಕ್ಷೆಗೆ ನಾವು ನಾವೇ ಅದನ್ನು ಬೆಲೆ ತರ್ತಾ ಇದ್ದೀವಿ.
ಎಂಥ ಅದ್ಭುತವಾದ ಮಾತು ಹೇಳಿದ್ರಿ ಸರ್ ಸ್ಟಾರ್ಟಿಂಗೇನೆ. ಒಂದು ರೀತಿಯಾಗಿ ಇವತ್ತಿನ ವಿಡಿಯೋ ಒಂದು ಆರೋಗ್ಯಯುಕ್ತವಾದಂಥ ಒಂದು ಕಾನ್ವರ್ಸೇಷನ್ ಆಗಿರುತ್ತೆ. ನಮ್ಮ ಡಾಕ್ಟರ್ ಸುಬ್ಬಯ್ಯ ಸರ್ ನಮ್ಮ ಜೊತೆ ಇರ್ತಾರೆ. ಆಲ್ರೆಡಿ ಇವರು Drugless Therophy ಅಂತ ಹೇಳಿದರೆ ಮೆಡಿಸಿನ್ ಇಲ್ದಲೆ, ಮಾತ್ರೆ ಇಲ್ದಲೆ ನಮ್ಮ ದೇಹದಲ್ಲಿ ಬರುವಂಥ ರೋಗಗಳನ್ನ ಗುಣಪಡಿಸ್ಕೋಬೋದು. ಯಾಕೆ ಅಂತ ಹೇಳಿದ್ರೆ ನಮ್ಮ ಹಳೆ ಕಾಲದವ್ರು ಅದೇ ರೀತಿ ಮಾಡ್ತಾಯಿದ್ರು, ಆದರೆ ಇವಾಗಲೂ ಕೂಡ ಅದೇ ರೀತಿಯಾಗಿ ನಮ್ಮ ದೇಹ ಅಕ್ಸೆಪ್ಟ್ ಮಾಡುತ್ತಾ ಅನ್ನೋದೇ ದೊಡ್ಡ ಬಿಗ್ ಕ್ವಶನ್ನು.
ನೂರಿಗೂ ನೂರು ಭಾಗ ನಾನು ಬೇಸಿಕ್ಕಾಗಿ homeopathy doctor, diploma yoga, P G diploma psychology ಇವೆಲ್ಲ ಇರೋದ್ರಿಂದ ನಾನು ಇನ್ನೊಬ್ಬ ಬೇರೆ ರೀತಿ ಡ್ರಗ್ಲೆಸ್ ಥೆರಪೀಸ್ ಬೇಕಾದಷ್ಟು ಜನ ಮಾಡ್ತಾ ಇದ್ದಾರೆ.
ಹ್ಮ್
ಏನಂತ ಹೇಳಿದ್ರೆ ಅವರು ಆ ಇಂಜಿನಿಯರು, ಜರ್ನಲಿಸ್ಟು ಏನೇನೋ ಆಗಿ ಅವ್ರಿಗೆ ಅರ್ಥ ಆಗಲ್ಲ, ಬ ಶರೀರ ಏನು ಅನ್ನೋದೇ ಅರ್ಥ ಆಗ್ದಂಗೆ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಅವ್ರು ಮಾಡೋದಕ್ಕಿಂತ ನಮ್ಮನ್ನು ಹಾಳು ಮಾಡೋದೇ ಜಾಸ್ತಿ ಆಗ್ತಾಯಿದೆ. ನಮ್ಮ ಶರೀರದಲ್ಲಿ ಪ್ರತಿಯೊಂದು ಕಣದಲ್ಲಿನೂ ಒಂದು ಉತ್ತೇಜನ ಇದೆ. ಅದು ಕೆಮಿಕಲ್ಸ್ ನಮ್ಮಲ್ಲೇ ತಯಾರಾಗುತ್ತೆ.
ಕೆಮಿಕಲ್
ಕೆಮಿಕಲ್ಸ್ ಎಲ್ಲನೂ ನಮ್ಗೆ ಬೇಕಾಗಿರೋ ರೋಗ ರುಜಿನಗಳು ಬರ್ದಂಗೆ ತಡೆಯೋಷ್ಟು ಕೆಮಿಕಲ್ಸ್ ಎಲ್ಲ ನಮ್ಮ ಶರೀರದಲ್ಲಿ ತುಂಬ ಇದೆ. ಆದರೆ ನಾವು ಅದು ಅರ್ಥ ಮಾಡ್ಕೊಳ್ತಾ ಇಲ್ಲ, ನಮ್ಮ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಅತ್ಯಂತ ಮುಖ್ಯ ಅಮೂಲ್ಯವಾದ್ದೇನಂತ ಹೇಳಿದ್ರೆ, ಕೆಮಿಕಲ್ ಹಾಕೋದ್ರಿಂದ ಒಂದು ಕೆಮಿಕಲ್ ಹಾಕಿದರೆ ಎರಡು ರೋಗಗಳು ಫ್ರೀ, ಅದು ಉಚಿತ ಖಚಿತ.
ಎಲ್ಲಿ ಸರ್ ನಾವಾಗ ಎಲ್ಲಿ ಕೆಮಿಕಲ್ ತಗೊಳ್ತಾ ಇದೀವಿ? ನಾವು ರಿಚ್ ಪ್ರೋಟೀನ್ ಫುಡ್ ತಗೊಳ್ತಾ ಇದೀವಲ್ಲ,
ಮೇಡಮ್ ಅದು ತಗೊಳ್ತಾ ಇದ್ವಿ ಅಂತೇಳಿ ಕನಸುಗಳು ಅಷ್ಟೇ.
ಕನ್ಸ ಹಾಗಾದ್ರೆ
ನಿಜಾಂಶ ಏನು ಅಂತ ಹೇಳಿದ್ರೆ, ಆಹಾರದಲ್ಲಿ ಕೆಮಿಕಲ್ಸ್ ಇದೆ, ಜೊತೆಯಲ್ಲಿ ನಾವು ತಗೊಂಡು ಈ ತಲೆನೋವು ಎಲ್ಲನೂ ಭಯ ಆತಂಕ ಇವೆರಡೂ ನಮ್ಮನ್ನೇನು ಮಾಡ್ತಾ ಇದೆ ಅನ್ನೋದಕ್ಕಿಂತ ನಮ್ಮನ್ನು ಎಷ್ಟು ಕೊಲ್ತಾ ಇದೆ ಅಂತ ಹೇಳಿ ನಾವು ಯೋಚನೆ ಮಾಡಿದರೆ ತುಂಬ ಭಯ ಆಗುತ್ತೆ.
ನೀವ್ ಹೇಳ್ಬೇಕು ಸರ್ ನಿಜ. ಹ್ಮ್
ಕೆಮಿಕಲ್ಸ್ ತಗೊಂಡು ಅವ್ರು ನೋಡಿದ ತಕ್ಷಣ ಒಂದು ರೀತಿ ನಾನು ಆತಂಕಗೊಳ್ತಾ ಇದ್ದೀನಿ ಅಂತ ಅನ್ನಿಸುತ್ತೆ. ಏನಂತ ಹೇಳಿದರೆ, ತುಂಬ ಸರಳವಾಗಿ ನಮ್ಮ ಜೀವನನ ಯಾಕೆ ನಡೆಸೋಕ್ಕಾಗ್ತಾ ಇಲ್ಲ. ದೇವರು ಅದ್ಭುತವಾದ ಶರೀರ ಕೊಟ್ಟಿದ್ದಾರೆ. ಎಷ್ಟು ಎಷ್ಟು ಅಮೂಲ್ಯವಾದದ್ದು ಈ ಶರೀರ ಅಂತ ಹೇಳಿದರೆ, ನೂರಿಗೂ ನೂರು ಭಾಗ ನಮ್ಗೆ ಯಾವುದೇ ರೀತಿಯಲ್ಲಿ ಬೇಡದಿರೋ ಕೆಮಿಕಲ್ಸ್ ಹಾಕಿ ನಾವು ಹಾಳು ಮಾಡ್ಕೊಂಡಂಗಿದ್ದರೆ ಸಾಕು, ಯಾವುದೇ ರೀತಿಯಲ್ಲಿ ರೋಗ ರುಜಿನಗಳು ಇರೋದಿಲ್ಲ. ಒಂದು ಅತ್ಯಂತ ಮುಖ್ಯವಾದದನ್ನು ನಾನು ಹೇಳೋದೇನಂತ ಹೇಳಿದರೆ, ನಾವು ರೋಗರಹಿತವಾಗಿ ಜೀವನ ಮಾಡಬೇಕಂತ ಹೇಳಿದರೆ ಇರೋದು ಜಸ್ಟ್ ಪ್ರಾಣಾಯಾಮ. ನಾವು ತಗೊಂಡೋದು ಪ್ರಾಣ ಆಯಾಮ ಅಂದರೆ ಮೆಜರ್ಮೆಂಟ್. ನಾವು ಉಸಿರು ಎಷ್ಟು ತಗೊಳ್ತಾ ಇದೀವಿ, ಎಷ್ಟು ಬಿಡ್ತಾ ಇದ್ದೀವಿ, ಇದೊಂದು ತಗೊಂಡ್ರೆ ಸಾಕು. ಈ ಒಂದು ಕಾನ್ಸೆಪ್ಟನ್ನ ಮಾಡಿಕೊಂಡ್ರೆ ರೋಗ ಅನ್ನೋದು ನಮ್ಮ ಹತ್ರ ಬರೋದೇ ಇಲ್ಲ. ತುಂಬ ಉಚಿತವಾಗಿ ನಾವು ಏನೇನೋ ಮಾಡ್ತಾಯಿದ್ದೀವಿ. ಅದು ಏನು ಅಂತ ಹೇಳಿದರೆ, ಅತ್ಯಂತ ಮುಖ್ಯವಾದ ಕೆಮಿಕಲ್ಸ್ ಒಂದು ಎರಡಲ್ಲ, ಬೇಕಾದಷ್ಟು ತಲೆನೋವು ಅಂದ ತಕ್ಷಣ ಓಡೋಗ್ತೀವಿ.
ಹ್ಮ್ ಅದೇ ಹ್ಮ್
ಏನಕ್ಕೆ ಬೇಕಾಗಿದೆ ತಲೆನೋವು? ನಿಮ್ಮ ಈಗ ನನಗೂ ಅದು ನಿನ್ನೆ ಕಾಲು ಇಷ್ಟು ದಪ್ಪ ಊತ ಬಂತು.
ಹ್ಮ್
ಅತ್ಯಂತ ಅದ್ಭುತವಾದ್ದೇನು ಅಂತ ಹೇಳಿದ್ರೆ, ನಾನು ಮನೆಗೆ ನಡೆಯೋದಕ್ಕೆ ತುಂಬ ಕಷ್ಟ ಆಗಿದೆ. ಮನೆಗೆ ಹೋಗಿದ ತಕ್ಷಣ ನಮ್ಮ ಮಿಸ್ಸಸ್ ಏನು ಹೇಳಿದ್ರು, ಏನು ರೀ ಇಷ್ಟೊಂದು ಕಾಲು ಊತ ಇದೆಯಲ್ಲ, ಹೆಂಗೆ ಇದು, ಹೆಂಗೆ ಏನಾಗಿದೆ? ನಿಜವಾಗಲೇ ಹೇಳ್ತೀನಿ, ನನ್ನ ಕಾಲು ನೋವು ಬಂದಿರೋದು ನನಗೆ ಅರ್ಥ ಆಗಿಲ್ಲ. ಅದನ್ನು ಆ ಕಾಲಿನಿಂದ ಇಳಿದು ಮೇಲೆ ಕಾಲಿಡುವಾಗ ಊತ ಇದೆ, ಇದೇನು ರೀ ಅಂತ ಅಂದ್ಕೊಂಡು ನಾನು ಒಳಗಡೆ ಹೋಗಿದ ತಕ್ಷಣ, ರೀ ಮೇಡಮ್ ಬಿಸಿನೀರು ಇಡ್ರಿ, ಉಪ್ಪು ನೀರು ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ರಾಕ್ ಸಾಲ್ಟ್, ನಮ್ಮದು ಅದು ಬೆಸ್ಟ್ ಸಾಲ್ಟ್, ರಾಕ್ ಸಾಲ್ಟು ಅದು ನೀರಿನಲ್ಲಿ ಇಟ್ಬಿಟ್ಟು ಕಾಲಿಟ್ಬಿಟ್ಟು ಮೆಡಿಟೇಷನ್ ಮಾಡಿದೆ, ಧ್ಯಾನ, ಪೇಯ್ನ್ ಕಿಲ್ಲಿಂಗ್ ಧ್ಯಾನ ಅಂತೇಳಿ.
ಓಕೆ ಹ್ಮ್ ಹ್ಮ್
ನೋವು ನನ್ನಲ್ಲಿ ಇರೋ ನೋವನ್ನ ನನ್ನ ಅತ್ಯಂತ ಅದ್ಭುತವಾದ ಆಂಜನೇಯ ಸ್ವಾಮಿ ನನಗಿದ್ದಾರೆ.
ಹ್ಮ್
Is the my God father.
Okay.
ಮಾತಾ ಆಂಜನೇಯ, ಪಿತಾ ಆಂಜನೇಯ, ಬಂಧು ಆಂಜನೇಯ, ಸಖ ಆಂಜನೇಯ, ವಿದ್ಯಾಂಜನೇಯ, ದ್ರವಿಣಮ ಆಂಜನೇಯ, ಆಂಜನೇಯ ಸರ್ವಂ ಮಮ ದೇವದೇವ ಅಂತ ಹೇಳ್ತೀನಿ.
ಅಂದರೆ ಗಾಡ್ ಆಂಜನೇಯ ಬಗ್ಗೆ ಮಾತಾಡ್ತಾ ಇದ್ದೀರಾ.
ಹೌದು, ಹಾಂ, ಅವ್ರನ್ನ ನಾನು ಅಷ್ಟು ಪ್ರೀತಿ ಮಾಡ್ತೀನಿ.
ಓಕೆ.
ನನ್ನ ಬ ಅಕ್ಕಪಕ್ಕ ಎಲ್ಲನೂ ನಿಮ್ಮ ಜೊತೆನಲ್ಲಿ ಈಗ ಭೇಟಿ ಆಗಬೇಕಾದ್ರೆ ಅವ್ರ ಪ್ರೋತ್ಸಾಹನೇ.
ಹೌದು.
ನಾನಂತೂ ಬಂದರೂ ನನಗೆ ಸಿಕ್ಕಲ್ಲ, ನೀವು ಬ್ಯುಸಿಯಾಗಿರ್ತೀರ, ನನ್ನ ಟೈಮ್ನಲ್ಲಿ ನಾನು ಬ್ಯುಸಿ ಇರ್ತೀನಿ. ಇದೆರಡೂ ಯಾವುದೇ ಆಗಲಿ ನಾನು ಅವ್ರನ್ನ ಬೇಡ್ಕೊಂಡಿದ್ದೀನಿ ಏನಂತೇಳಿ, ಈ ನೋವು ಬಂದಿದೆ, ನೋವು ನನಗೆ ಬೇಕಾಗಿಲ್ಲ, ಇದು ನೀವೇನು ಕಾರಣಕ್ಕೆ ಕೊಟ್ಟರು ನನಗೆ ಗೊತ್ತಿಲ್ಲ, ನನ್ನ ನಂದಿನಿ ಅವ್ರನ್ನ ನಾಳೆ ಭೇಟಿ ಆಗಲೇಬೇಕು ಹಾಗಂತೇಳಿ ಬ ಹೇಳಿದ್ದಾಗ ನಿಧಾನವಾಗಿ ನೆಮ್ಮದಿಯಾಗಿ ಶ್ವಾಸಕ್ರಿಯೆಯಿಂದ ಅದನ್ನು ನೋವು ಎಲ್ಲಿದೆ ಅಲ್ಲಿವರೆಗೂ ನಾನು ನನ್ನ ಉಸಿರಾಟನ ಕಳಿಸ್ತೀನಿ.
ಹ್ಮ್. ಹ್ಮ್.
ಆ ನೋವನ್ನ ನಾನು ಉಸಿರಾಟದಲ್ಲಿ ಮತ್ತೆ ಬಿಡ್ತೀನಿ. ಕಾರ್ಬನ್ ಡೈಆಕ್ಸೈಡ್ ಏನು ಬಿಡ್ತಾ ಇದೀವೋ ಅದ್ರ ಜೊತೆಯಲ್ಲಿ ಪೇಯ್ನ್ ಕಿಲ್ಲಿಂಗ್ ಈ ರೀತಿ ಮಾಡೋದ್ರಿಂದ ನನಗೆ ನೋವು ಕಡಿಮೆ ಆಗಿದೆ. I am quite happy. ನಾನು ನಡೀತಾ ಇದ್ದೀನಿ. ರಾತ್ರಿ ನೋಡಿದ್ದಾಗ ಬೆಳಗ್ಗೆ ಎದ್ದು ಏನು ಮಾಡಿದ್ರೆ ಔಷಧಿ ಇದು ತಗೋ ಅಂತ ಹೇಳಿದ್ರೆ ತಗೊಂಡಿಲ್ಲ. ನಮ್ಮ missus she loves have a medicine as a food.
ಹ್ಮ್ ಹ್ಮ್ ಹ್ಮ್.
ನಾನೇ ಹೇಳ್ತೀನಿ, food as a medicine, not a medicine as a food.
okay.
ಆಹಾರವಾಗಿ ನೀವು ಮೆಡಿಸಿನ್ ತಗೋಬೇಕಾಗಿಲ್ಲ.
ಆಹಾರನೇ ಔಷಧಿ.
ಹಾಂ, ನಾವು ತಗೊಂಡ ಆಹಾರ, ನಮ್ಮ ಯೋಚನೆಗಳು ಎರಡು. ನಾವು ಏನು ಹೇಳ್ತೀವಿ ಅಂದರೆ, ಇದು ದೊಡ್ಡ ಮೆದುಳು, ಇದು ಚಿಕ್ಕ ಮೆದುಳು, ಇದು ಅತ್ಯಂತ ಅದ್ಭುತವಾದ ನಮ್ಮ ಹಣಕಾಸು ಪ್ರತಿಯೊಂದಿನಲ್ಲಿ ನಮ್ಗೆ ಕೊಡುವಂಥ ಒಂದು ದೈವ ಅಂತ ಹೇಳ್ತೀನಿ. ಇಲ್ಲಿ ನಮ್ಮ ಆಂಜನೇಯ ಯಾವಾಗಲೂ ಇರ್ತಾನೆ. ಆ ಇರೋದರಲ್ಲಿ ನಾನು ಧೈರ್ಯವಾಗಿ ಹೇಳ್ತೀನಿ, ನನ್ನ ದೇಹಕ್ಕೆ ಯಾವುದೇ ರೀತಿಯಲ್ಲಿ ಔಷಧಿಗಳು ಬೇಕಾದ್ರೂ ನಾನೊಂದು ಹತ್ತು ಹದಿನೈದು ನಿಮಿಷ ಧ್ಯಾನ ಮಾಡೋಷ್ಟಿಗೆ ಅವರೇ ಬಂದು ನನಗೆ ಕೊಡ್ತಾರೆ ಅಂತೇಳಿ.
ಹ್ಮ್.
ಅಷ್ಟು ಶಕ್ತಿ ಇದೆ ನಮ್ಮ ಶರೀರದಲ್ಲಿ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಅನುಮಾನ ಬರಲಿಲ್ಲ ಅಂದರೆ ನೋವು ಜಾಸ್ತಿ ಆದರೆ ಹೀಗೆ ನಮ್ಮನ್ನು ನಾವು ಉತ್ತೇಜನ ಮಾಡ್ಕೊಳ್ತಾ ಇದ್ದೀವಿ. ಅದು ನಿಜವಾಗಲೂ ಬೇಕಾಗಿಲ್ಲ. ನಮ್ಗೆ ಬೇಕಾಗಿರೋದೇನು, ನಾನು ಚೆನ್ನಾಗಿದ್ದೀನಿ, I am quite happy, I am ready to take myself as a medicine, nothing. Chemicals ಅನ್ನೋದು ತಗೊಂಡಿದ್ದಾಗ ಯಾವುದೇ ಕೆಮಿಕಲ್ ಆಗಲಿ, ನೀವು ಯಾವುದೇ ಡಾಕ್ಟರ್ನ ಕೇಳಿ ನೋಡಿರಿ, ಒಂದು ಮೆಡಿಸಿನ್ ತೊಗೊಂಡಿದ್ದಾಗ ಸೈಡ್ ಎಫೆಕ್ಟ್ಸ್ ಎಷ್ಟಿದೆ. ಪ್ರತಿಯೊಂದು ಮೆಡಿಸಿನ್ನಲ್ಲಿ ಸೈಡ್ ಎಫೆಕ್ಟ್ ಇಲ್ದಿರೋ ಮೆಡಿಸಿನೇ ಇಲ್ಲ. ಆಗಿರೋವಾಗ ನಾವು ದುಡ್ಡು ಕೊಟ್ಟು ರೋಗಗಳು ಯಾಕೆ ತೊಗೊಳ್ತೀರಾ ಅಂತೇಳಿ ನಾನು ಹೇಳ್ತೀನಿ. ರೋಗಗಳು ಬೇಕಾಗಿಲ್ಲ, ಇದು ರೋಗ ಬರಲಿ ಅಂತೇಳಿ ಯಾರೂ ಬಯಸಲ್ಲ. ಆದರೆ ಏನು ಮಾಡ್ತಾಯಿದ್ದೀರಾ, ಹಾಂ, ಡೈರೆಕ್ಟಾಗಿ ತೊಗೊಂಡ್ರು ಅದೊಂದು ರೀತಿ ರೀ, ಹೌದು ನಾವು ದುಡ್ಡು ಕೊಟ್ಟಿದ್ವಿ, ಇದು ತೊಗೊಳ್ತಾ ಇದ್ವಿ ಅಂತ ಹೇಳ್ಬೋದು.
ಇಂಡೈರೆಕ್ಟ್ ಆಗಿ.
ಆದರೆ ನಾವೀಗ ಏನು ಮಾಡ್ತಾಯಿದ್ದೀವಿ, ನಾವು ಅದನ್ನು ಬಿಟ್ಟು ರೋಗಮುಕ್ತರಾಗ್ತಾ ಇದ್ದೀವಿ ಅಂದ್ಕೊಳ್ತೀವಿ. ಎಲ್ಲಿ ರೋಗ ರೋಗಮುಕ್ತರಾಗ್ತಾ ಇದ್ದೀರಾ? ಖಂಡಿತವಾಗಿ ರೋಗಮುಕ್ತರಾಗ್ತಾ ಇಲ್ಲ. ಇನ್ನು ರೋಗ ತಗೊಳ್ತಾ ಇದ್ದೀರಾ, ಅದು ಬೇಕಾಗಿಲ್ಲ ಅಂತ ಹೇಳಿದ್ರೆ ಯಾರೂ ನಮ್ಮೋಗಿ ರೆಡಿ ಇಲ್ಲ. ಬೇಕಾದಷ್ಟು ಜನ ಈಗ ಅದ್ರ ಜೊತೆಯಲ್ಲಿ ನನಗೇನಾಗಿದೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಡ್ರಗ್ಲೆಸ್ ಥೆರಪೀಸ್ ಮಾಡ್ತೀವಿ ಅಂತೇಳಿ ಎಲ್ಲರೂ ಇಂಜಿನಿಯರ್ಸು ಅವರು ಇವರು ಎಲ್ಲರೂ ಬಂದುಬಿಟ್ಟಿದ್ದಾರೆ.
ಅಂದರೆ ಕ್ವಾಲಿಫೈಡೇ ಇಲ್ಲ ಅಂಥವರೆಲ್ಲ ಈ ಪ್ರೊಫೆಷನಿಗೆ ಬಂದಿದ್ದಾರೆ.
ಅವ್ರಿಗೆ ಯಾವುದೇ ಬಂದು ಅವನ್ನ ಅರ್ಥ ಆಗದಂಗೆ ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ.
ಓಕೆ.
ಈ ರೀತಿಯಲ್ಲಿ ಆಗಿರೋದ್ರಿಂದ ಎರಡು ರೀತಿ ಆಗ್ತಾ ಇದೆ. ಡ್ರಗ್ಲೆಸ್ ಥೆರಪೀಸ್ ಅಂತೇಳಿ ನಮ್ಗೆ ನಾವು ಮೋಸ ಮಾಡ್ಕೊಳ್ತಾ ಇದ್ದೀವಿ, ಜೊತೆಯಲ್ಲಿ ನಮ್ಗೆ ಔಷಧಿ ರಹಿತವಾಗಿ ಜೀವನ ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮನ್ನು ನಾವು ಮೋಸ ಮಾಡ್ಕೊಡ್ತೀವಿ. ಈ ಎರಡು ಮಧ್ಯದಲ್ಲಿ ನಾವು ನಾವಾಗಿ ಜೀವನ ಮಾಡೋದಕ್ಕೆ ಬೇಕಾಗಿರೋದು ಅತ್ಯಂತ ಅಮೂಲ್ಯವಾದದ್ದು ನಮ್ಮ ದೈವಿಕ ಶಕ್ತಿ, ದೈಹಿಕ ಶಕ್ತಿ. ಎರಡೂ ಮಿಕ್ಸ್ ಮಾಡಿದ್ದಾಗ ನಮ್ಗೆ ನೂರಿಗೂ ನೂರು ಭಾಗ ನಮ್ಗೆ ಯಾವುದೇ ರೀತಿಯಲ್ಲಿ ರೋಗಗಳು ನಮ್ಮ ಹತ್ರಕ್ಕೂ ಸುಳಿಯಲ್ಲ. ಅತ್ಯಂತ ಅಮೂಲ್ಯವಾದದ್ದೇನಂತ ಹೇಳಿದ್ರೆ ಈ ದೇಹ ಇರೋವರೆಗೂ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಂ ಅಮೃತಂಗಮಯ ಅಂತ ಹೇಳ್ತೀವಿ. ಒಂದು ದೊಡ್ಡ ಕುಂಬಳಕಾಯಿ ಸಣ್ಣ ಬಳ್ಳಿನಲ್ಲಿ ಸಣ್ಣ ಬಳ್ಳಿನಲ್ಲಿ ಇರುತ್ತೆ. ಆ ಬಳ್ಳಿ ಯಾವಾಗ ಕಳ್ಕೊಂಡುತ್ತೆ ನಮಗೆ ಗೊತ್ತಿಲ್ಲ, ಅದು ದಪ್ಪಾಗಿ ಅದು ಬಂದಾಗ. ಅದೇ ರೀತಿ ನಮ್ಮ ಶರೀರದಲ್ಲಿನೂ ನಾವು ಖಂಡಿತವಾಗಿ ಸಾವು ಅನ್ನೋದು ಸತ್ಯ. ಆ ಸತ್ಯನ ನಾವು ಯಾರನ್ನೂ ತಳ್ಳ ತಳ್ಳೋಕ್ಕಾಗಲ್ಲ.
ಸತ್ ಹೌದು.
ಅಷ್ಟೊಳಪಟ್ಟು ಯಾಕೆ ಸಾಯ್ತೀವಿ, ನಮ್ಮನ್ನು ನಾವು ಯಾಕೆ ಕೊಲ್ಕೋಬೇಕು?
ಹ್ಮ್ ಹ್ಮ್ ಹ್ಮ್.
ಈ ಪ್ರತಿಯೊಂದು ಔಷಧಿಗಳನ್ನ ನಾನು ನಿಜವಾಗಲೇ ಹೇಳ್ತೀನಿ, ಮುಖ್ಯವಾಗಿ ಇತ್ತೀಚಿನ ದಿನ allergy, diabetes
ಹ್ಮ್. Kidney failure, heart attack
ಎಲ್ಲನೂ ನಮ್ಮದೇ ಆಸ್ತಿ ಥರ ಆಗೋಗಿದೆ. ಅವು ನಾವು ಹೇಗೆ ಬರ್ತಾ ಇದೆ.
ಅಂದರೆ ಅದು ಕಾಮನ್ ಆಗಿಬಿಟ್ಟಿದೆ. ಅಂದರೆ ಒಬ್ಬ ಮನುಷ್ಯ ಇದ್ರೆ ವಯಸ್ಸಾದ್ಮೇಲೆ ಇದು ಕಾಮನ್ ಅಪ್ಪ, ಈ ಕಾಮನ್ ಕಾಯಿಲೆ ಬಗ್ಗೆ ಆಮೇಲೆ ಮಾತಾಡೋಣ.
ಹಾಂ
ಅದಕ್ಕೂ ಮುಂಚೆ ಏನಿದೆ ಸರ್ Drugless Therophy, ಏನು ಕಾನ್ಸೆಪ್ಟ್ ಇದು, ನಿಮಗೆ ಬಂದಿದ್ದಾದರೂ ಹೇಗೆ?
ಹ್ಞೂ ನಾನು homeopathi ಡಾಕ್ಟರ್ ಮೇಡಮ್. ಇದರಲ್ಲಿ ಏನಂತ ಹೇಳಿದ್ರೆ homeopathi ನಲ್ಲಿ ಕ್ವಾಂಟಮೈಸ್ಡ್ ಮೆಡಿಸಿನ್ ಅಂದರೆ ಕ್ವಾಂಟಿಟಿ ಇರಲ್ಲ. ಅಂದರೆ ಇಲ್ಲಿ ಮಾಮೂಲಾಗಿ ಅಲೋಪತಿನಲ್ಲಿ ಏನು ಗ್ರಾಮ್ಸ್ನಲ್ಲಿ ಲೆಕ್ಕ, ಮಿಲಿಗ್ರಾಮ್ಸ್ನಲ್ಲಿ ಲೆಕ್ಕ. ಆದರೆ homeopathi ನಲ್ಲಿ ಹಂಗಲ್ಲ, ಪೊಟೆಂಟೈಸ್ಡ್ ಫಾರ್ಮ್, ಕ್ವಾಂಟಮ್ ಅಂತ ಹೇಳ್ತೀವಿ, ಕ್ವಾಂಟಮ್ ಹೀಲಿಂಗ್ಸ್ ಅಂತ ಹೇಳಿ. ಕ್ವಾಂಟಮ್ ಹೀಲಿಂಗ್ ಅಂದರೆ ನಮ್ಮ ಶರೀರದಲ್ಲಿ chromosomes D N A R N A ಇದೆ, ಅದ್ರ ಮೇಲೆ ಕೆಲಸ ಮಾಡುವಂಥದ್ದು. ಅದು ನಮ್ಮ ಯೋಗದಲ್ಲಿ, ನಮ್ಮ ಧ್ಯಾನದಲ್ಲಿ ನಮ್ಮದೇ ಆದ ಕೆಲವು ಮೆರಿಡಿಯನ್ಸ್ ಅಂದರೆ ರಕ್ತ ಎಪ್ಪತ್ತೆರಡು ಸಾವಿರ ರಕ್ತ ನರ್ವ್ಸ್ ಇದೆ.
ಹ್ಞೂ.
ಆ ಎಪ್ಪತ್ತೆರಡು ಸಾವಿರ ನರ್ವ್ಸ್ನ ನಾವು ಆ್ಯಕ್ಟಿವೇಶನ್ ಮಾಡಿಕೊಂಡಿದ್ರೆ ನಮ್ಮ ಯಾವುದೇ ಸುತ್ತಮುತ್ತ ಪ್ರದೇಶದಲ್ಲಿ ರೋಗ ಇರಲ್ಲ. ಬೆಳಗಿನಿಂದ ಸಂಜೆವರೆಗೂ ಫೀಲ್ ಹ್ಯಾಪಿ. ಆ ಫೀಲ್ ಹ್ಯಾಪಿ ಕೆಮಿಕಲ್ಸ್ ಎಲ್ಲಿದೆ, ಹೇಗಿದೆ ಅಂತ ಹೇಳಿದ್ದಾಗ ನಮ್ಮ ಮೆದುಳಿನಲ್ಲಿ ಎಲ್ಲ ರೆಡಿಯಾಗುತ್ತೆ.
ಹ್ಯಾಪಿ ಕೆಮಿಕಲ್ಸ್ ಅದು ಒಂದು ಇದೆಯಾ ನಮ್ಮ ದೇಹದಲ್ಲಿ?
ಹೌದು, ನೂರಿಗೂ ನೂರು ಭಾಗ ಇದೆ ಮೇಡಮ್.
ಓಕೆ.
ಅದನ್ನಲ್ಲಿ ಏನಂತ ಹೇಳಿದ್ರೆ ಮಾಮೂಲಾಗಿ ನಾಟಿ ಕೋಳಿಗಳು, ಫಾರಂ ಕೋಳಿಗಳದನ್ನು ನೀವು ಕೇಳಿರ್ತೀರ. ನಲವತ್ತೆಂಟು ದಿನದಲ್ಲಿ ಫಾರಂ ಕೋಳಿ ರೆಡಿಯಾಗುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಡೆಕ್ಸಾಮಿಥಸೋನ್ ಅಂತೇಳಿ ಒಂದು ಔಷಧಿ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಲವತ್ತೆಂಟು ದಿನದಲ್ಲಿ ಸರಿಯಾಗಿ ಅದು ಬೆಳೆಯುತ್ತೆ, ಒಂದು ಎರಡು ಕೆ ಜಿ ಮೂರು ಕೆ ಜಿ.
ಹ್ಞೂ ಹೌದು.
ಅದೇ ನಾಟಿ ಕೋಳಿ ಆರು ತಿಂಗಳು ಬೇಕು.
ಹ್ಞೂ.
ಕಾರಣ ಏನಂತ ಹೇಳಿದ್ರೆ ನಮ್ಗೆ ರೋಗರಹಿತವಾಗಿ ಇರೋದಕ್ಕೂ ಈ ಫೀಲ್ ಹ್ಯಾಪಿ ಕೆಮಿಕಲ್ಸ್ ಆಗಿರುವಂಥ ಡೆಕ್ಸಾಮಿಥಸೋನ್ ಒಂದು.
ಓಕೆ.
ನಾವು ಡೆಕ್ಸಾಮಿಥಸೋನ್, ಕಾರ್ಟಿಸೋಲ್, ಸ್ಟಿರಾಯ್ಡ್ಸ್ ಎಲ್ಲನೂ ನಮ್ಮ ಶರೀರದಲ್ಲಿ ನಾವೇ ಎಷ್ಟು ಡೋಸೇಜ್ ಬೇಕು ಅಷ್ಟು ಮಾತ್ರ ಮಾಡ್ಕೋಬಹುದು.
ಓಕೆ.
ಇದು ಏನಾಗ್ತಾ ಇದೆ, ಡಾಕ್ಟರ್ಸ್ ಹತ್ರ ಹೋಗಿದ ತಕ್ಷಣ point two five M G per K G body weight ಅಂತೇಳಿ ನಾವು ಯಾರೇ ಇರಲಿ, ನಂದಿನಿಯವರಾಗಿರಲಿ, ಇನ್ನೊಬ್ಬರು ಇನ್ನೊಬ್ಬರು ಯಾರೇ ಇದ್ರೂ ಡೋಸೇಜ್ ಇಷ್ಟೇ.
ಹ್ಮ್.
ಮಕ್ಕಳಿಗಾದರೆ ಕಡಿಮೆ, ದೊಡ್ಡವ್ರಿಗಾದರೆ ಜಾಸ್ತಿ, ಇಷ್ಟೇ ವ್ಯತ್ಯಾಸ. ಈ ಶರೀರಕ್ಕೆ ಹಂಗೆ ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ನಂದಿನಿಯವರಿಗೆ ಈಗ ಸ್ವೀಟ್ ಅವಸರ, ತುಂಬ ಚೆನ್ನಾಗಿ ತಿಂತೀರ, ಸ್ವಲ್ಪ ಹೊತ್ತಾದ್ಮೇಲೆ ಏನು ಮಾಡ್ತೀರಾ, ಬೇಡ ಅಂತ ಹೇಳ್ತೀರಾ. ಅದೇ ಒಂದು ಮೂರು ನಾಲ್ಕು ಟೈಮ್ ಕೊಟ್ಟಿದ್ದಾಗ ಏನು ಹೇಳ್ತೀರಾ, ಏ ಬೇಡ ಸರ್, ಏ ನಾನು ತಿನ್ನಲ್ಲ ಅನ್ನೋದು ಅಸಹ್ಯ ಪಡ್ಕೊಳ್ತೀರ. ಆದರೆ ಈ ಕೊಡ್ತಾ ಇರೋಂಥ ಡಾಕ್ಟರ್ಸ್ ಈ ಡೆಕ್ಸಮೆಥಸೋನ್ ಆಗಲಿ ಯಾವುದೇ ಕಾರ್ಟಿಕೋಸ್ಟಿರಾಯ್ಡ್ಸ್ ನಮ್ಮ ಶರೀರಕ್ಕೆ ಅವ್ರಿಗೆ ಗೊತ್ತಿಲ್ಲದಿರೋ ರೀತಿಯಲ್ಲಿ ಇಂಜೆಕ್ಟ್ ಮಾಡ್ತಾರೆ. ಅದು ನಿಜವಾಗ್ಲೂ ಅಷ್ಟು ಡೋಸೇಜ್ ಬೇಕಾಗಿಲ್ಲ. ನಮ್ಮ ಶರೀರಕ್ಕೆ ಗೊತ್ತಿದೆ, ನಮ್ಮ ಒಳ ಶರೀರಕ್ಕೆ ಇನ್ನರ್ ಇಂಜಿನಿಯರಿಂಗ್ ಏನಿದೆಯೋ ಆ ಇನ್ನರ್ ಇಂಜಿನಿಯರಿಂಗ್ನಲ್ಲಿ ಅದ್ಭುತವಾದ ಒಂದು ಸಣ್ಣ ಮಗು ಇದೆ.
ಹ್ಮ್.
ಪ್ರತಿಯೊಬ್ಬನಲ್ಲಿ ಆ ಮಗುನ ನಾವೇನು ಮಾಡ್ತಾ ಇದ್ದೀವಿ, ಕಟ್ ಮಾಡ್ತಾ ಇದ್ದೀವಿ, ಪೀಸ್ ಪೀಸ್ ಮಾಡ್ತಾ ಇದ್ದೀವಿ. ನಾನು ದೊಡ್ಡವನಾಗಿದ್ದೀನಿ ಅಂತ ಅಂದ್ಕೊಳ್ತೀನಿ, ನನ್ನ ತಾಯಿಗೆ ನಾನು ದೊಡ್ಡವನಾಗೋದೇ ಇಲ್ಲ, ಅದು ನಿಜ ತಾನೇ?
ಹ್ಮ್ ಹ್ಮ್. ಹೌದು.
ಅದೇ ರೀತಿಯಲ್ಲಿ ನಾವು ಎಷ್ಟೇ ವರ್ಷ ಏನೇ ಆದ್ರೂ ಈ ಶರೀರದಲ್ಲಿರುವಂಥ ಮಗು ದೊಡ್ಡದಾಗೋದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಇನ್ನರ್ ಇಂಜಿನಿಯರಿಂಗ್, ಇನ್ನರ್ ಚೈಲ್ಡ್, ಆ ಶರೀರದಲ್ಲಿರುವಂಥ ನಿರ್ಮಾಣ ಆಗಲಿ, ಆ ಶರೀರದಲ್ಲಿರುವಂಥ ಉತ್ತೇಜನ ನಾವು ಸುಲಭವಾಗಿ ತಗೋಬಹುದು. ಈ ಇನ್ನರ್ ಚೈಲ್ಡ್ ಅಂತ ಹೇಳಿದ ತಕ್ಷಣ ಒಂದು ಮಗು, ಆ ಮಗುನ ನಾವು ಹೇಗೆ ಸಾಕಬಹುದು ಅಂತ ಹೇಳಿದರೆ, ಯಾವುದೇ ರೀತಿಯಲ್ಲಿ ಕೆಮಿಕಲ್ ಆಗಿಲ್ಲ ಅಂದರೆ ಮಗು ಬದುಕೋ ಬದುಕೊಂಡುತ್ತೆ. ಕೆಮಿಕಲ್ಸ್ ಹಾಕಿದರೆ ಅದು ಮಗು ಏ ನಾನು ದೊಡ್ಡವನಾಗಿದ್ದೀನಿ ಬಿಡು ಅಂತೇಳಿ ಇವನು ಬಿಟ್ಬಿಟ್ಟು ಹೋಗುತ್ತೆ. ಬಿಟ್ಟು ಹೋಗಿದ್ದಾಗ ಏನಾಗುತ್ತೆ, ಇಲ್ಲಿರೋ ರೋಗಗಳು ಒಂದಕ್ಕೆ ಎರಡು, ಎರಡಕ್ಕೆ ಮೂರು, ನಾಲ್ಕು, ಐದು, ಬೇಡದಿರೋದೆಲ್ಲ ಹತ್ರಕ್ಕೆ ಬಂದು ನಮ್ಮನ್ನು. ಅದು ಮಾಮೂಲಾಗಿ ಪೊಲೀಸವ್ರು ಶಿಕ್ಷೆ ಯಾವಾಗ ಕೊಡ್ತಾರೆ, ಕೊಂದಿರೆ ಮಾತ್ರ.
ಹ್ಮ್.
ಆದರೆ ನಮ್ಮನ್ನು ನಾವು ಕೊಲ್ಕೊಂಡ್ರೆ
ಯಾವಾಗ್ಲೂ ಶಿಕ್ಷೆ ತಗೊಂಡಂಗೆನೆ ಸೆಲ್ಫು.
ಹಾಂ ಡಾಕ್ಟರ್ಗೆ ದುಡ್ಡು ಕೊಡ್ತಾ ಇದ್ದೀವಿ, ಸೆಲ್ಫ್ ಅಸಾಸಿನೇಷನ್ ಮಾಡಿಕೊಂಡು ಡಾಕ್ಟರ್ಸ್ಗೆ ದುಡ್ಡು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾಕೆ ಬೇಕಾಗಿದೆ? ನಿಜವಾಗ್ಲೂ ಇದು ಬೇಕಾಗಿದೆಯಾ ಈ ಜೀವನ?
ಡ್ರಗ್ಲೆಸ್ ಜೀವನ ಮಾಡಬಹುದಾ? ಅದು ಕ್ವಶನ್ ಎಲ್ರಿಗೂ ಬಿಗ್ ಕ್ವಶನ್ ಮಾರ್ಕ್ ಸರ್.
ಹೌದು, ಇದು ನಿಜವಾಗ್ಲೂ ನನ್ನ ಕೇಳೋದನ್ನು ಬೇಕಾದಷ್ಟು ಜನ, ಬೇರೆಯವರಲ್ಲ ರೀ.
ಹೆಂಗ್ ಸಾಧ್ಯ? ಯಾಕೆ ಅಂತ ಹೇಳಿದ್ರೆ ಕಾಮನ್ ಆಗಿ ಸರಳವಾಗಿ ದೊಡ್ಡ ದೊಡ್ಡ ಕಾಯಿಲೆಗಳ ಬಗ್ಗೆ ಆಮೇಲೆ ಮಾತಾಡೋಣ. ಸರಳವಾಗಿ ಹೆಡೇಕ್ ಬರುತ್ತೆ, ಸ್ಟೊಮಕ್ ಪೈನ್ ಬರುತ್ತೆ, ಅಥವಾ ಸಡನ್ನಾಗಿ ಕಾಫು, ನೆಗಡಿ, ಕೆಮ್ಮು ಈ ಥರ ಎಲ್ಲ ಬಂದಾಗ ಹುಷಾರಾಗಬೇಕು ನಮಗೆ, ಒಂದು ವಾರ ಆದರೂ ಹೋಗಲ್ಲ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಮಕ್ಕಳಿಗೆ ಸಿರಪ್ ಕೊಡಬೇಕು, ದೊಡ್ಡವ್ರಿಗೆ ಟ್ಯಾಬ್ಲೆಟ್ ಕೊಡಬೇಕು.
ಇಲ್ಲ,
ನಿಮ್ಮ ಪ್ರಕಾರ ಇಲ್ಲ, ಕಾಮನ್ ಆಗಿ ನೈಂಟಿ ನೈನ್ ಪರ್ಸೆಂಟ್ ಇದನ್ನೇ ಮಾಡ್ತಾ ಇರೋದು.
ಹ್ಞೂ ಮಾಡ್ತಾ ಇದ್ದಾರೆ.
ಆ ಮೆಡಿಕಲ್ಗೆ ಹೋಗ್ತಾರೆ, ಟ್ಯಾಬ್ಲೆಟ್ ತಗೋತಾರೆ.
ನಾನು ಹೇಳ್ತಾ ಇರೋದು ಅದೇ ಮೇಡಮ್.
ಆದರೆ ನಿಮ್ಮ ಪ್ರಕಾರ ಏನು ಮಾಡ್ಬೇಕು ಆ ಸಂದರ್ಭದಲ್ಲಿ?
ಈಗ ನೆಗಡಿ ಬಂದಿದೆ, ನಿಮ್ಗೆ ಮೆಡಿಸನ್ ತೊಗೊಂಡ್ರೆ ಮೂರು ದಿನ ನಾಲ್ಕು ದಿನ ಒಂದು ವಾರವರೆಗೂ ಇರುತ್ತೆ.
ಹ್ಞೂ
ಮೆಡಿಸನ್ ತಗೊಂಡಿಲ್ಲ ಅಂದರೆ ಎರಡೇ ದಿನದಲ್ಲಿ ವಾಸಿ ಆಗುತ್ತೆ.
ಹೇಗೆ?
ನೀರು ಜಾಸ್ತಿ ಕುಡೀರಿ. ನೀರಿನ ಜೊತೆಯಲ್ಲಿ ನಿಮ್ಮನ್ನು ನೀವು ನೆಮ್ಮದಿಯಾಗಿ ಡಸ್ಟು ಅದು ಇದು ಒಂದಿನ ಹೋಗಬೇಡಿ.
ಹ್ಞೂ
ಮಾರನೇ ದಿನ ಅಂದರೆ ರಾತ್ರಿ ನೀವು ಮನೆಗೆ ಬಂದ ತಕ್ಷಣ ಚೆನ್ನಾಗಿ ನೀರು ಕುಡೀರಿ.
ಹ್ಞೂ
ಚೆನ್ನಾಗಿ ನೀರು ಕುಡಿದುಬಿಟ್ಟು ಸಂತೋಷವಾಗಿ ನಿಮ್ಮ ಜೊತೆನಲ್ಲಿ ನೀವಿರ್ರಿ. Don't entertain any family members also, just be with you yourself ಅಂತ. ಬೇರೆ ಯಾರನ್ನೂ ಆಗಲಿ, ಈಗ ನಾನಿದ್ದೀನಿ, ನನ್ನ ನನಗೂ ನೋವು ಬಂದಿದೆ ಅಂತ ಹೇಳಿದ್ದೀನಿ. ನೋವು ಬಂದಾಗ ನಮ್ಮ ಮಿಸ್ಸಸ್ ಕೇಳಿದೆ, ನಾನು ನನ್ನ ರೂಮ್ಗೆ ಹೋಗ್ತಾ ಇದ್ದೀನಿ, ನಾನು ಒಂದು ಒನ್ ಅವರ್ ನಾನು ಬರಲ್ಲ ಆಚೆ.
ಹ್ಮ್ ಹ್ಮ್ ಹ್ಮ್.
ಆ ಒನ್ ಅವರ್ ನಾನು ಮೆಡಿಟೇಷನ್ ಮಾಡ್ತೀನಿ. ನನ್ನ ಆಂಜನೇಯ ನಾನು ಇಬ್ಬರು ಯಾಕೆ ನೋವು ಕೊಟ್ಟಿದೀಯಾ ಅಂತ ನಾನು ಅವ್ರನ್ನ ಕೇಳ್ತೀನಿ.
ಮಾತ್
ಅವ್ರು ಏ ಇದೆಲ್ಲ ನಿಜಾನ ಅಂತ ಹೇಳಿ ನನಗೆ ನಮ್ಮ ಮಿಸ್ಸಸ್ಸೇ ಕೇಳ್ತಾರೆ. ಖಂಡಿತವಾಗಿ ನಿಜಾನೇ. ಹೇಗೆ ಅಂತ ಹೇಳಿದರೆ, ನಾವು ಯಾರನ್ನೇ ಆಗಲಿ ನಂಬ್ತೀವೋ ಅವ್ರು ನನ್ನ ನಂಬ್ತಾರೆ. ನಮ್ಮ ನಂದಿನಿ ಅವ್ರು ಏನಾದರೂ ಮೋಸ ಮಾಡಿದರೆ ಅಂತ ನಾನು ಯಾವಾಗ ಹಿಂಗೆ ಬಗ್ಗೆ ನೋಡ್ತೀನೋ ಖಂಡಿತವಾಗಿ ಆಕೆಗೆ ನಮ್ಮ ನೆಗೆಟಿವ್ ಥಾಟ್ಸ್ ಹೋಗುತ್ತೆ.
ಹೌದು.
ಆ ಪಾಸಿಟಿವ್ ಥಾಟ್ ಇದ್ದಾಗ.